ದೃಶ್ಯಗಳಲ್ಲಿ ನೋಡ್ಬೋದು. ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ಸತ್ಯಯಾತ್ರೆ ನಡೀತಾ ಇದೆ. ಬೇರೆ ಬೇರೆ ತುರುವೇಕೆರೆ, ಚನ್ನರಾಯಪಟ್ಟಣ ಹಾಗೂ ಚಿಕ್ಕನಾಯಕನಹಳ್ಳಿ ಸೇರಿದಂತೆ ಬೇರೆ ಬೇರೆ ನಾಗಮಂಗಲ ಶಾಸಕರು ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ.
ಸ್ವಲ್ಪ ಎಳೆದು ಮುಂದಕ್ಕೆ ಹೋಗಿ ಗಾಡಿಲಿ
ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತೇನೆ.
ಸರ್ ಬರ್ತಿದ್ಯಾ? ಬಸ್ ಒಳಗಡೆ.
ಈ ಸತ್ಯಯಾತ್ರೆ ಆರಂಭ ಆಗಿದೆ.
ಓಕೆ. ಹಾಂ, ಸಾಂಗ್ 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 ಹಾಕೊಳ್ಳಿ, ಸಾಂಗ್ ಹಾಕೊಳ್ಳಿ, ಸಾಂಗ್ ಸಾಂಗ್ ಹಾಕೊಳ್ಳಿ.
ಈಗ ಸತ್ಯಯಾತ್ರೆಯ ಮೂಲಕ ಏನು ಸಂದೇಶವನ್ನು ಸಾರಿಟ್ಟು ಹೋಗ್ತಾರೆ?
ಯಾವ್ದಾರು ಸಾಂಗ್ ಹಾಕೊಳ್ಳಿ ಸರ್, ಇವ್ರು ಆಲ್ರೆಡಿ ಏನೋ ಮಾತಾಡ್ತಿರ್ತಾರೆ.
ಹಲವಾರು ಧರ್ಮಸ್ಥಳ ಹಾಗೂ ನಮ್ಮೆಲ್ಲರ ಆರಾಧ್ಯ ದೇವ
ಹ್ಞೂ, ಓಕೆ ಓಕೆ.
ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಸ್ವಾಮಿಯ ಮೇಲೆ ಕೆಲವೊಂದಷ್ಟು ಸಮಾಜಘಾತಕ
ಇಲ್ಲ ಇಲ್ಲ, ಅವರಂತೆ ಬಿಡಿ.
ದೊಡ್ಡ ಪಿತೂರಿಯನ್ನ ಮಾಡಿ ವಿಚಾರವನ್ನ ಮಾಡಿ ಒಟ್ಟಾರೆಯಾಗಿ ಧರ್ಮಸ್ಥಳದ ಮೇಲೆ ಒಂದು ಕಳಂಕವನ್ನ ತಗೊಂಡು ಬರ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಏನ್ ಪಟ್ಟಿದ್ದಾರೆ.
ಡ್ರೋನಿಗೆ ಫೋನ್ ಮಾಡ್ಕೊ.
Janata Dal ಪಕ್ಷದ ಎಲ್ಲ ರಾಜ್ಯ ಮಟ್ಟದ ಮುಖಂಡರು ಹಲವಾರು ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹಳ್ಳಿಗಳಿಂದ ಕಾರ್ಯಕರ್ತರು, ನಾಯಕರು, ಅಭಿಮಾನಿಗಳು, ಜೊತೆಯಲ್ಲಿ ಬಹು ಮುಖ್ಯವಾಗಿ ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಭಕ್ತಾದಿಗಳಾಗಿ ಇವತ್ತು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆಶೀರ್ವಾದವನ್ನ ಪಡೆದುಕೊಳ್ಳೋಕ್ಕೋಸ್ಕರ ಹೋಗ್ತಾ ಇದ್ದೇವೆ.
ಯಾರು ಹತ್ತಿಲ್ವಾ? ಹಾಂ, ಕಳಿಸ್ಬಿಡು ಕಳಿಸ್ಬಿಡು, ಬರ್ರಿ. ನಮಗೇನು ಬೇಡ, ಕಳಿಸು, ಇದರಲ್ಲೇ ತಗ ನಾನು. ಹಾಂ, ಓಕೆ ಓಕೆ.
ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಇದು ಯಾವ ರೀತಿ ಪ್ರಕರಣದಲ್ಲಿ ಇವತ್ತು ಕಾಂಗ್ರೆಸ್ನ ಪಕ್ಷ ನಡ್ಕೊಂಡಿದೆ ಅಂತಕ್ಕಂಥದ್ದು ಮಾಧ್ಯಮದ ಸ್ನೇಹಿತರು ತಾವು ಕೂಡ ಅಲ್ಲಿ ಸ್ಥಳೀಯವಾಗಿ ಕೆಲವೊಂದಷ್ಟು ರಿಪೋರ್ಟ್ಗಳನ್ನ ಮಾಡುವ ಮೂಲಕ ರಾಜ್ಯದ ಜನತೆಗೆ ಕೆಲವೊಂದಷ್ಟು ಸಂದೇಶಗಳನ್ನ ಸಾರಿದ್ದೀರಿ. ಜೊತೆಯಲ್ಲಿ ಸರ್ಕಾರಕ್ಕೂ ಕೂಡ ನೀವು ಕೂಡ ಎಚ್ಚೆತ್ತಿದ್ದೀರಿ. ನಿಮಗೆ ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ. ಕಾರಣ ಇವತ್ತು ನಿಮಗೆ ಗೊತ್ತಿದೆ, ಒಂದಷ್ಟು ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ ಇರ್ಬೋದು, ಯೂಟ್ಯೂಬ್ ಚಾನೆಲ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಧರ್ಮಸ್ಥಳದ ವಿರುದ್ಧವಾಗಿ ಯಾವ ರೀತಿ ಕೆಲವೊಂದಷ್ಟು ಇಂಟರ್ನ್ಯಾಷನಲ್ ಫಾರಿನ್ ಫಂಡ್ಗಳು ಬಂದು ಅವ್ರಿಗೆ ಯಾವ ರೀತಿ ಪಿತೂರಿಯನ್ನ ಮಾಡಿದ್ರು, ಎಪಿಸೋಡ್ಗಳನ್ನ ಜನರೇಟ್ ಮಾಡಿದ್ರು, ರಾಂಗ್ ನರೇಟಿವ್ ನ ಸೆಟ್ ಮಾಡಿದ್ರು ಅಂತಕ್ಕಂಥ ನೋಡಿದ್ದೇವೆ.
ಬರ ಬರ.
100ಕ್ಕೆ 100ರಷ್ಟು ಇವತ್ತು ಟಾರ್ಗೆಟ್ ಧರ್ಮಸ್ಥಳ. ನಾಳೆ ನಾವಿಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಟಾರ್ಗೆಟ್ ಮೈಸೂರಿನ ಚಾಮುಂಡೇಶ್ವರಿ ತಾಯಿ ಆಗ್ತಾರೆ. ಮತ್ತೆ ಅಲ್ಲಿಂದ ಇನ್ನೂ ಹಲವಾರು ಧಾರ್ಮಿಕ ದೇಗುಲ, ನಮ್ಮ ಹಿಂದೂ ಧಾರ್ಮಿಕ ದೇಗುಲ ಅಂದ್ರೆ ಇದೇ ರೀತಿ ಬೇರೆ ಬೇರೆ ರೀತಿಯಾದಂತ ಕೆಲವೊಂದು ಟಾರ್ಗೆಟ್ ಸಂಸ್ಥೆಗಳು ಇದನ್ನ ಈಗಿಂದಲೇ ತಡೆಗಟ್ಟಬೇಕು, ಬಿಸಿ ಮುಟ್ಟಿಸ್ಬೇಕು. ಯಾರು ಇದರಿಂದ ನಿಜವಾಗ್ಲೂ ಇದಕ್ಕೆ ಒಂದು ಪ್ರೇರಣೆಯನ್ನ ಕೊಟ್ಟಿದ್ದಾರೆ ಈ ರೀತಿ ಆಗ್ಲಿಕ್ಕೆ, ಇವೆಲ್ಲವೂ ಕೂಡ ಘಟನೆ ಇದು ಈ ರೀತಿ ಒಂದು ರೀತಿ ದ್ವಂದ್ವದ ಒಂದು ಘಟನೆ ಮಾಡ್ಲಿಕ್ಕೆ ಇವರೆಲ್ಲರೂ ಕೂಡ ಆಚೆ ಕಡೆ ಬರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ NIA ಮೂಲಕ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತಾರೆ.
ತಂದೆಯವರು ಕೇಂದ್ರ ಸಚಿವರಿದ್ದಾರೆ. ಈಗ ಕೇಂದ್ರದ ಮೂಲಕ ರೀತಿ ಒತ್ತಡವನ್ನು ಹೇರ್ತೀರಾ, ಏನು demand?
Calm your mind with chakra-based meditation music.
Janata Dal Bharatiya Janata Party ಎರಡೂ ಪಕ್ಷದ ನಾಯಕರು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೇಂದ್ರದಿಂದ ತನಿಖೆ ಆಗಿ ಇದರ ಸತ್ಯಾಸತ್ಯತೆ ಲಾಜಿಕಲ್ ಎಂಡಿಗೆ ಮೀಟ್ ಮಾಡಿಸಬೇಕು ಅಂತಕ್ಕಂಥ ಆಗ್ರಹವನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ.
Saregama Carvaan Wellness.
ಇದು ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ, ಸಮಾಜಘಾತಕ ಶಕ್ತಿಗಳು ಇದರ ಹಿಂದೆ ಕೆಲಸವನ್ನ ಮಾಡ್ತಾ ಇವೆ, NIA ತನಿಖೆ ಆಗ್ಬೇಕು ಅನ್ನುವಂತ ಒತ್ತಾಯವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. ಹಾಸನದಿಂದ ಕ್ಯಾಮರಾಮನ್ ಶರತ್ ಜೊತೆ ಹರೀಶ್, ಏಷ್ಯಾ ನೆಟ್ ಸುವರ್ಣ ನ್ಯೂಸ್.
ತೆಗಿಚ್ಕೆರೆ.
ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಅಪಪ್ರಚಾರವನ್ನ ಖಂಡಿಸಿ ಇವತ್ತು ಜೆಡಿಎಸ್ ನ ನಾಯಕರ ನೇತೃತ್ವದಲ್ಲಿ ಧರ್ಮಸ್ಥಳ ಸತ್ಯಯಾತ್ರೆ ಅಂತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಸನದ ಕಂದಲಿಯಿಂದ ಜೆಡಿಎಸ್ ನ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ನ ಎಲ್ಲಾ ಶಾಸಕರು ನಾವು ನೋಡ್ತಾ ಇದ್ದೀವಿ, ಬಸ್ನಲ್ಲಿ ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ಏನು ಹಾಸನ ವಿಧಾನಸಭಾ ಕ್ಷೇತ್ರದ ಕಂದಲಿ ಕಡೆಯಿಂದ ಎಲ್ಲರೂ ಕೂಡ ಒಂದ್ ಕಡೆ ಸೇರ್ಕೊಂಡು ಇಲ್ಲಿಂದ ಜೆಡಿಎಸ್ ನ ಶಾಸಕರುಗಳು, ಮಾಜಿ ಶಾಸಕರುಗಳು, ಹಾಗೆ ಮುಖಂಡರುಗಳು, ಜಿಲ್ಲಾ ಮಟ್ಟದ ನಾಯಕರುಗಳು ಎಲ್ಲರೂ ಕೂಡ ಇಲ್ಲಿಂದ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಹಿಂದಕ್ಕೆ ಆಲ್ರೆಡಿ ಒಂದು ರೌಂಡ್ ತಗೊಂಬಂದೆ, ನಿಮ್ದು ಆಯ್ತಾ?
ಪ್ರಮುಖವಾದ ಉದ್ದೇಶ ಏನು, ಕಳೆದ ಕೆಲವು ದಿನಗಳಿಂದ ಧರ್ಮಸ್ಥಳದಲ್ಲಿ ತನಿಖೆ ಇಟ್ಕೊಂಡು ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗ್ತದೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಿದೆ. ಆ ಒಂದು ನಿಟ್ಟಿನಲ್ಲಿ ಧರ್ಮಸ್ಥಳಕ್ಕೆ ಇವತ್ತು ಧರ್ಮಸ್ಥಳ ಸತ್ಯಯಾತ್ರೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಜೆಡಿಎಸ್ ನ ನಾಯಕರು ಇವತ್ತು ಯಾತ್ರೆ ಹೊರಟಿದ್ದಾರೆ. ನಮ್ಮ ಜೊತೆ ಮಾತಾಡ್ಲಿಕ್ಕೆ ನಿಖಿಲ್ ಕುಮಾರ್.
ಒಬ್ಬನೇ ಒಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೆ.
ನೀನೇ ನನ್ನ ಬಳಿಗೆ ಬಂದು ನಿನ್ನಲ್ಲೇನೇ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ. ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ಪೊರೆಯಲು ತೆರೆಯಲು ಒಬ್ಬನೇ, ಪೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ತಂದೆಯಿಲ್ಲದೋನೇ ಎಂದೇ ತಂದೆಯಾಗಿ ನೀನು ಬಂದೆ. ನಾನು ಅನ್ನು ಅಹಂಕಾರ ಸುಟ್ಟು ಭಸ್ಮ ಮಾಡಿದೋನೇ. ಮಂಜನ್ನು ದೀಪ ಮಾಡಿ ಹೊಸ ಜನ್ಮವನ್ನೇ ತಂದೆ. ಅರಿವಿಗೇನೆ ಗುರುವಾದ ಗುರುಗಳ ಗುರು ಇವನೇ. ಸತ್ಯವೂ ನಿತ್ಯವೂ ಒಬ್ಬನೇ, ಧರ್ಮವೂ ದೈವವೂ ಒಬ್ಬನೇ, ಶಿವನೊಬ್ಬನೇ. ಶಂಕರ ಪುರಹರ ಶಂಭೋ ಹರ ಹರ ಮಂಜುನಾಥ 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 ಮಂಜುನಾಥ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ, ನೀನೇ ನನ್ನ ಬಳಿಗೆ ಬಂದು ನಿನ್ನಲ್ಲೇನೇ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ, ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ಪೊರೆಯನು ತೆರೆಯಲು ಒಬ್ಬನೇ, ಪೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ತಂದೆಯಿಲ್ಲದೋನೇ ಎಂದೇ ತಂದೆಯಾಗಿ ನೀನು ಬಂದೆ, ನಾನು ಅನ್ನೋ ಅಹಂಕಾರ ಸುಟ್ಟು ಭಸ್ಮ ಮಾಡಿದೋನೇ. ಮಂಜನ್ನು ದೀಪ ಮಾಡಿ ಹೊಸ ಜನ್ಮವನ್ನೇ ತಂದೆ, ಅರಿವಿಗೇನೆ ಗುರುವಾದ ಗುರುಗಳ ಗುರು ಇವನೇ. ಸತ್ಯವೂ ನಿತ್ಯವೂ ಒಬ್ಬನೇ, ಧರ್ಮವೂ ದೈವವೂ ಒಬ್ಬನೇ, ಶಿವನೊಬ್ಬನೇ.